ಅಧಿಕಾರ ಚುಕ್ಕಾಣಿ ಕೊಟ್ಟರೆ ಏನೋ ಒಂದು ಅದ್ಭುತವಾದಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ ಅಂತೇಳಿ ನಂಬಿಕೆ ಇಟ್ಟು ನನಗೆ ಓಟ್ ಹಾಕಬೇಕು ಸರ್. ಅತಿ ಹೆಚ್ಚಾಗಿ ಮೂಲಭೂತ ಸೌಕರ್ಯಗಳ ಕಡೆ ಗಮನ ಕೊಡ್ತೀನಿ ಅಂತೇಳಿ ನಂಬಿಕೆ ಇಟ್ಕೊಂಡು ಮತ ಹಾಕಬೇಕು ಸರ್. ನೂರಕ್ಕೆ ನೂರು ಪರ್ಸೆಂಟು ನನಗೆ ಮತ ಚಲಾವಣೆ ಮಾಡ್ತಾರೆ
ಪಟ್ಟಣ ಪಂಚಾಯತ್ ನಡೆಯುವಂಥ ಚುನಾವಣೆಗೆ ತಾವು ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದೀರಾ. ಸೊ ಜನ ನಿಮ್ ತಮ್ಗೆ ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್?
ಸರ್. ಈಗಾಗಲೇ ಸುಮಾರು ಸ್ವತಂತ್ರ ಬಂದು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಕೆಲವೊಂದು ಕೆಲಸಗಳು ಈಗಲೂ ಕುಂಠಿತ ಆಗಿದೆ. ಅದನ್ನು ನಾವು ಕಣ್ಣಾರೆ ಕಂಡು ವಿದ್ಯಾವಂತರೆಲ್ಲ ಒಟ್ಟಾಗಿ ಸೇರಿ ಏನಾದರೂ ಒಂದು ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಯಾಕಂದರೆ ಕೋಟಿ ಇದ್ದರೆ ಏನು ಪ್ರಯೋಜನ ಇಲ್ಲ, ಬಡವ್ರಿಗೇನು ಒಂದು ಫಲ ನೀಡ್ತಕ್ಕಂಥ ಒಂದು ಕೆಲಸ ಮಾಡ್ತಾರೋ ಅವನು ಪುಣ್ಯಾತ್ಮ ಅಂತೇಳಿ ತಿಳ್ಕೊಳ್ತಾ ಒಂದು ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಆಗಿರಲಿ, ನಮ್ಮ ಹೋಬಳಿ ಮಟ್ಟದಲ್ಲಿ ಪೂರ ನಮ್ಮ ಹೋಬಳಿ ಪೂರ್ತ ಈಗಾಗಲೇ ನಾನು ಒಂದು ಐದು ಸಾವಿರ ಲೀಟ್ರು ನಮ್ಮ ಸಹಯೋಗದ ಒಂದು ಕಂಪ್ನಿ ಜೊತೆ ಬಂದು ಎಲ್ಲ ಸರ್ಕಾರಿ ಶಾಲೆಗಳು ಉಚಿತವಾಗಿ ಆಯಿಲ್ ಪೇಂಟನ್ನು ವಿತರಣೆ ಮಾಡಿದ್ದೀವಿ. ನನ್ನ ಗ್ರಾಮ, ನಾನು ಹುಟ್ಟಿದ ಸರ್ಕಾರಿ ಹುಟ್ಟಿದ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನು ಸಹ ಅದ್ಭುತವಾಗಿ ಖಾಸಗಿ ಶಾಲೆಗಿಂತ ಏನು ಕಡಿಮೆ ಇಲ್ಲ ಅಂತಕ್ಕಂಥ ಒಂದು ದಿ ನಿಟ್ಟಿನಲ್ಲಿ ಅಭಿವೃದ್ಧಿ ಮಾಡ್ತಾ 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 ಈಗಾಗಲೇ ಅದು ಖಾಸಗಿ ಶಾಲೆಗಿಂತ ಇನ್ನೂ ಭಾಳ ಅತ್ಯುನ್ನತವಾಗಿ ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ಆಗಿರ್ಬೋದು, ಶೂ ಆಗಿರ್ಬೋದು, I D card ಆಗಿರ್ಬೋದು, ಮತ್ತು ಹೈಟೆಕ್ ಶೌಚಾಲಯ ಆಗಿರ್ಬೋದು. ನಾವು ಹುಡುಗರಾಗ ಕಾರ್ಯಕ್ರಮ ಮಾಡಬೇಕಾದ್ರೆ ಬಿಸಿಲಿಗೆಲ್ಲ ನಾವು ಸುಸ್ತಾಗಿ ಮನೆಗೆ ಹೋಗ್ತಾಯಿದ್ವಿ. ಆ ಒಂದು ಪರಿಸ್ಥಿತಿ ಕಣ್ಣಾರೆ ಕಂಡು ಒಂದು ಟಾಪ್ ರೂಪ ಆಗೋದಕ್ಕೆ ಒಂದು ಸಹಕಾರ ಕೊಡೋದಾಗಿರಲಿ, ಮತ್ತು ಮಕ್ಕಳಿಗೆ ಒಳ್ಳೆಯ ಶೌಚಾಲಯಗಳನ್ನು ನಿರ್ಮಿಸಿದ್ದೀವಿ. ಮತ್ತು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀರು ನಿಂತು ಬಹಳ ಸ್ಕೂಲಲ್ಲಿ ಯಾರೂ ಮಕ್ಕಳು ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಆ ಒಂದು ಶಾಲಾ ಕಾಂಪೌಂಡ್ಗೆ ಪೂರ ಈಗಾಗಲೇ ನಾವು ಕಾಂಕ್ರೀಟನ್ನೆಲ್ಲ ಹಾಕಿಸಿ ಬಹಳ ಅದ್ಭುತವಾದಂಥ ಒಂದು ನಡಿಗೆ ರೀತಿ ಹೋಗ್ತಾಯಿದ್ದೀವಿ. ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಏನು ಅಭಿವೃದ್ಧಿ ಆಗದೆ ಇರತಕ್ಕಂಥ ಕೆಲವು ಕೆಲಸಗಳು ಕುಂಠಿತ ಆಗಿದೆ. ಅದನ್ನು ಮಾಡಿ ನಮ್ಮ ಜನರ ಮನಸ್ಸಲ್ಲಿ ಏನಿದೆಯೋ ಆ ಕೆಲಸಗಳು ಮಾಡಬೇಕಂತ ಚುನಾವಣೆಗೆ ಬಂದಿದ್ದೀನಿ ಸರ್, ಬೇರೆ ಏನಿಲ್ಲ.
ಸರ್, ಚೌಡೇಗೌಡರಿಗೆ ಮುಖ್ಯವಾಗಿ ಓಟ್ ಏನಕ್ಕೆ ಹಾಕಬೇಕು ಮತದಾರರು?
ಒಬ್ಬ ವಿದ್ಯಾವಂತನು ಅಂತೇಳಿ ತಿಳ್ಕೊಂಡು ಹಾಕಬೇಕು. ಆಮೇಲೆ ಕೆಲವರು ಮಾಡದೇ ಇರತಕ್ಕಂಥ ಆಲೋಚನೆ ನನ್ನ ಮನಸ್ಸಿನಲ್ಲಿ ಇರೋದು ಈಗಾಗಲೇ ಜನರ ಜನರ ಬಳಿ ಒಂದು ಹಬ್ಬ ಹರಿದಿನಗಳಿಗೆ ಒಂದು ಸಹಕಾರ ಆಗಿರಲಿ, ಮತ್ತು ಈ ಸುಮಾರು ಕೆಲಸಗಳಿಗೆ ತಾಂಡವಾಡ್ತಾ ಇದೆ ಈಗ ನಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಲಂಚ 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 ಅಂತಕ್ಕಂಥ ಇರ್ತಕ್ಕಂಥ ಒಂದು ಕಾಲದಲ್ಲಿ ಯಾವುದೇ ಒಂದು ರೂಪಾಯಿ ಲಂಚ ತೆಗ ತೆಗೆದುಕೊಳ್ಳದೆ ಸಂಪೂರ್ಣವಾಗಿ ಅವ್ರ ಕೆಲಸಗಳನ್ನು ನಾನು ಮಾಡಿಕೊಡ್ತೀನಿ ಅಂತ ಒಂದು ನಂಬಿಕೆ ಇಟ್ಟು ನನ್ನ ಮೇಲೆ, ಅದರಲ್ಲೂ ವಿದ್ಯಾವಂತನಾಗಿರೋದ್ರಿಂದ ವಿದ್ಯಾವಂತ ಕೊಟ್ಟರೆ ಅಧಿಕಾರ ಚುಕ್ಕಾಣಿ ಕೊಟ್ಟರೆ ಏನೋ ಒಂದು ಅದ್ಭುತವಾದಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ ಅಂತೇಳಿ ನಂಬಿಕೆ ಇಟ್ಟು ನನಗೆ ಓಟ್ ಹಾಕಬೇಕು ಸರ್.
ಚೌಡೇಗೌಡರಿಗೆ ಅವಕಾಶ ಮಾಡಿಕೊಟ್ರೆ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ?
ಸರ್, ಈಗಾಗಲೇ ನಮ್ಮೂರಲ್ಲಿ ಸುಮಾರು ನಾವು ಸಣ್ಣ ಹುಡುಗರಾಗ ಒಂದು ಕಲ್ಯಾಣ ಮಂಟಪ ಇತ್ತು. ಆ ಕಲ್ಯಾಣ ಮಂಟಪ ದುಸ್ಥಿತಿಗೆ ಹೊಟ್ಟೋಗಿದೆ. ಆ ಒಂದು ಅಭಿವೃದ್ಧಿ ಆಗಿರಲಿ. ಈಗ ಚರಂಡಿ ವ್ಯವಸ್ಥೆನ ಸುಮಾರು ಕಡೆ ಚರಂಡಿ ವ್ಯವಸ್ಥೆಗಳಿಲ್ಲ, ಕುಡಿಯೋ ನೀರಿನ ಸವಲತ್ತುಗಳನ್ನು ನಮ್ಮೂರಲ್ಲಿ ಇಲ್ಲ. ಆಮೇಲೆ ಊರಲ್ಲಿ ಒಂದು ಕರೆಂಟ್ ಹೋದರೆ ಒಂದು ಐಮಾಶ್ ದೀಪ ಆಗಿರಲಿ, ಮತ್ತು L E D automatic L E D ಲೈಟ್ಸ್ ಆಗಿರ್ಬೋದು, ಮತ್ತು ಸನ್ ಪವರಿಂದ ಉರಿತಕ್ಕಂಥ ಒಂದು ಲೈಟ್ಸ್ಗಳು ಆಗಿರಲಿ, ಇದುವರೆಗೂ ನಮ್ಮೂರು ಕಾಣದೇ ಇರೋದ್ರಿಂದ ಅದೆಲ್ಲ ಮಾಡ್ತೀನಿ ಅಂತ ಒಂದು ನಂಬಿಕೆ ಇಟ್ಟು ನನಗೆ ಮತ ಹಾಕಬೇಕು ಅಂತೇಳಿ ಕೇಳ್ಕೊಡ್ತೀನಿ.
ಮತದಾರರು ಮತದಾರರು ನೀವು ಮತ ಯಾಚನೆ ಮಾಡೋ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳು ಹಂಚ್ಕೊಳ್ತಾ ಇದ್ದಾರೆ?
ಸಮಸ್ಯೆಗಳು ಏನು ಹಂಚ್ಕೋತಾ ಇದ್ದಾರೆ ಅಂದರೆ, ಸುಮಾರು ನಮ್ಮೂರಲ್ಲಿ ಈ ಮೂಲಭೂತ ಸೌಕರ್ಯಗಳೇನೇ ಅಭಿವೃದ್ಧಿ ಆಗಿಲ್ಲ. ಮುಖ್ಯವಾಗಿ ನಮ್ಮೂರಿಗೆ ಬೇಕಾಗಿರ್ತಕ್ಕಂಥ ಒಂದು ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಆಗಿರಲಿ, ನೀರಿದ್ದರೆ ಕರೆಂಟ್ ಇಲ್ಲ ಅಂತಾರೆ, ಕರೆಂಟ್ ಇದ್ದರೆ ನೀರಿಲ್ಲ ಅಂತಾರೆ. ಮತ್ತು ಚರಂಡಿ ವ್ಯವಸ್ಥೆಗಳು ಊರಲ್ಲಿ ಒಂದು ರೌಂಡೋಗಿ ಸುಮಾರು ಕಡೆ ನೀರು ಹರಿದೇನೆ ಈಗಾಗಲೇ ಸೊಳ್ಳೆ ಕಟ್ಟ ಜಾಸ್ತಿ ಆಗಿದೆ, ಅದ್ರ ಮೇಲೆ ಸ್ಲ್ಯಾಬ್ ಹಾಕೋ ವ್ಯವಸ್ಥೆ ಮಾಡಿಲ್ಲ. ಇನ್ನು ವ್ಯವಸ್ಥೆ ರಸ್ತೆಗಳು ಅಲ್ಪ ಸ್ವಲ್ಪ ರಸ್ತೆಗಳ ಅಭಿವೃದ್ಧಿ ಈಗಾಗಲೇ ಸರ್ಕಾರದಿಂದ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಸ್ವಲ್ಪ ಕೆಲಸಗಳನ್ನು ಮಾಡಿದ್ದಾರೆ. ಸುಮಾರು ದಿನಗಳಿಂದ ರಸ್ತೆ ಆಗಿರಲಿ, ಚರಂಡಿ ಆಗಿರಲಿ, ದೀಪಗಳಾಗಿರಲಿ, ನಮ್ಮ ಮೂಲಭೂತ ಸೌಕರ್ಯಗಳ ಕಡೆನೇ ಗಮನ ಕೊಡದೇ ಇರೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಮೂಲಭೂತ ಸೌಕರ್ಯಗಳ ಕಡೆ ಗಮನ ಕೊಡ್ತೀನಿ ಅಂತೇಳಿ ನಂಬಿಕೆ ಇಟ್ಕೊಂಡು ಮತ ಹಾಕಬೇಕು ಸರ್.
ಈ ಜಿದ್ದಾಜಿದ್ದಿ ಸ್ಪರ್ಧೆಗಳಲ್ಲಿ ಚೌಡೇಗೌಡರಿಗೆ ವಿಶ್ವಾಸ ಇದೆಯಾ ಗೆಲ್ಲುವ ಒಂದು?
ಖಂಡಿತವಾಗಲೂ ನೂರಕ್ಕೆ ನೂರು ಪರ್ಸೆಂಟು ನೂರಕ್ಕೆ ನೂರು ಪರ್ಸೆಂಟು ನನಗೆ ಮತ ಚಲಾವಣೆ ಮಾಡ್ತಾರೆ. ಏನಾದರೂ ಈ ಇದುವರೆಗೂ ಏನು ಅಭಿವೃದ್ಧಿ ಮಾಡಿಲ್ವೋ ಆ ಒಂದು ಅಭಿವೃದ್ಧಿ ಮಾಡದೇ ಇರತಕ್ಕಂಥ ಕೆಲಸಗಳಿಗೆ ಚೌಡೇಗೌಡರು ಕೈ ಹಾಕ್ತಾರೆ ಅಂತ ಸುಮಾರು ಜನ ದೃಢ ನಿಲುವು ಪಡಿಸ್ಕೊಂಡಿದ್ದಾರೆ. ಅವ್ರಿಗೊಂದು ನಂಬಿಕೆ ಇದೆ, ನಾನು ಮಾಡೇ ಮಾಡ್ತೀನಿ ಅಂತ. ಯಾಕಂದರೆ ನೀವು ಊರಲ್ಲಿ ತಿಳ್ಕೊಂಡ್ರೂ ಒಂದು ಗೊತ್ತಾಗುತ್ತೆ, ಏನು ಮಾಡದೇ ಇರತಕ್ಕಂಥ ಹಲವಾರು ಅಭಿವೃದ್ಧಿ ಕೆಲಸಗಳು ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳನ್ನ ನಾನು ಕಂಟಿನ್ಯೂ ಮಾಡ್ತೀನಿ, ಮಾಡೇ ತೀರ್ತೀನಿ ಅಂತೇಳಿ ಒಂದು ದೃಢ ಸಂಕಲ್ಪ ಸರ್ ನನಗೆ.
ನಮ್ಮ ಮೂಲಕ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಗೌಡ್ರೆ?
ದಯವಿಟ್ಟು ನನ್ನನ್ನು ನೀವೇನಾದರೂ ಅತ್ಯಧಿಕ ಮತಗಳಿಂದ ಸಂಪೂರ್ಣವಾಗಿ ನನ್ನ ಜಯಶೀಲರನ್ನಾಗಿ ಮಾಡಿದ್ದೇ ಆದರೆ ಯಾವುದೇ ಕೆಲಸಗಳಿಗೆ ನಮ್ಮ ಮನೆ ಬಳಿ ನೀವನ್ನ ಬರ್ಸ್ಕೊಳ್ಳದೆ ಪ್ರತಿ ಮನೆಗೂ ದಿನ ಬಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಬರ್ತೀನಿ, ನಿಮ್ಮ ಕಷ್ಟ ಸುಖ ವಿಚಾರಿಸ್ತೀನಿ. ಆಗ್ತಾ ಇರ್ತಕ್ಕ ಆಗಬೇಕಾಗ್ತಕ್ಕಂಥ ಒಂದು ಸರ್ಕಾರಿ ಕೆಲಸಗಳನ್ನು ನಾನೇ ಖುದ್ದು ನಿಂತು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀನಿ ಅಂತೇಳಿ ವಿಶ್ವಾಸ ಕೊಡ್ತೀನಿ ಸರ್. ಕ್ರಮ ಸಂಖ್ಯೆ ಒಂದು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಒಂದನೇ ಕ್ರಮ ಸಂಖ್ಯೆ ಇದೆ. ದಯವಿಟ್ಟು ಒಂದನೇ ಕ್ರಮ ಸಂಖ್ಯೆ ಎಲ್ಲರೂ ಮತ ಕೊಟ್ಟು ಒಂದನೇ ರೀ ಒಂದು ಕ್ರಮ ಸಂಖ್ಯೆ ಯಾವ ರೀತಿ ಬಂದಿದೆ ಅದೇ ರೀತಿ ಜಯಶೀಲರಂಗೆ ಮಾಡಬೇಕಾಗಿ ಮತದಾರ ಬಾಂಧವರಲ್ಲಿ ತಮ್ಮಲ್ಲಿ ವಿನಂತಿ ಕೇಳ್ಕೊಳ್ತೇನೆ ಸರ್.